ಈ ವಿಷಯ ನಡೆದ ಮೇಲೆ ನಾ ಪ್ರವೀಣ್ ಸರ್ ಮತ್ತೆ ಅಧ್ಯಕ್ಷರು ನಮ್ಮ ಹತ್ರ ಮಾತಾಡಿ ಈ ಥರ ನಡೆದಕ್ಕೆ ಇದಕ್ಕೆ ಯಾವ ಥರ ಕ್ರಮ ಕೈಗೊಳ್ಬೇಕಂತ ಕೇಳಿದಾಗ ಅವರು ನಮ್ಮ ಅಸೋಸಿಯೇಷನ್ ನಾವೆಲ್ಲರ ಹತ್ರನೂ ಡಿಸ್ಕಸ್ ಮಾಡಿ, ನಮ್ಮ ಅಧ್ಯಕ್ಷರು ಸಾಧು ಕೋಕಿಲ ಅವರು ಇದ್ರು, ಹರಿಕೃಷ್ಣ ಅವರು ಸೇರಿದಂತೆ ಎಲ್ಲರ ಹತ್ರನೂ ಮಾತಾಡಿದೀವಿ ನಾವು. ಮಾತಾಡಿದ್ಮೇಲೆ ಇವತ್ತು ಎಲ್ಲರೂ ಬಂದು ಬರೋಕ್ಕಾಗಲಿಲ್ಲ. ಆದರೆ ಅವ್ರನ್ನ ನಾನು ರೆಪ್ರೆಸೆಂಟ್ ಮಾಡಿ as a secretary of the association ನಾನು ಮಾತಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಅವ್ರ ಹತ್ರ ಏನು ಡಿಸ್ಕಸ್ ಮಾಡಿ ಎಲ್ಲರ ಒಪಿನಿಯನ್ ಏನಿದೆ ಅದನ್ನ ಇಟ್ಕೊಂಡು ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಒಪಿನಿಯನ್ ಏನಂತಂದ್ರೆ, ಖಂಡಿತ ಕನ್ನಡಕ್ಕೆ ಅವಮಾನ ಮಾಡಿದವ್ರನ್ನ ನಾವು ಯಾವುದೇ ರೀತಿ ಪ್ರೋತ್ಸಾಹ ಮಾಡೋದು ತಪ್ಪು. ಬರೀ ನಮ್ಮ ಇಂಡಸ್ಟ್ರಿ ಅಲ್ಲ, ನಮ್ಮ ಕನ್ನಡ ಪ್ರೇಮಿಗಳು, ಕನ್ನಡ ಚಿತ್ರ ಪ್ರೇಮಿಗಳು ಅವರು ಕೂಡ ಯಾರನ್ನೂ ಇದನ್ನ ಎನ್ಕರೇಜ್ ಮಾಡ್ಬೋದು. ಬರೀ ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಕೊಟ್ಟರೆ ಸಾಲದು, ಇಡೀ ಚಿತ್ರರಂಗ ಜೊತೆಗೆ ಚಿತ್ರ ಪ್ರೇಮಿಗಳು ಎಲ್ಲ ಸೇರಿ ನಾನ್ ಕೋಆಪರೇಷನ್ ಮಾಡಬೇಕು. ಜೊತೆಗೆ ಅವರು ಹೇಳ್ದಂಗೆ ಒಂದು ಪಾಯಿಂಟ್ ಇದೆ, ಆಡಿಯೋ ಕಂಪ್ನಿ ಅವರು ಪ್ರೆಷರ್ ಇರುತ್ತೆ. ಮತ್ತೆ ಸರ್ ಹೇಳ್ದಂಗೆ ಡೆಫಿನೆಟ್ಲಿ ಒಂದು ಸಾಂಗ್ ಯಾರು ಹಾಡ್ಬೇಕನ್ನೋದು ಡಿಸಿಷನ್ ಮೇನ್ಲಿ 4 ಜನದಿರುತ್ತೆ. ಒಂದು ಸಾಂಗ್ ಕಂಪೋಸ್ ಆದ್ಮೇಲೆ ಪ್ರೊಡ್ಯೂಸರ್ ಡಿಸಿಷನ್ ಇರುತ್ತೆ, ಡೈರೆಕ್ಟರ್ ಡಿಸಿಷನ್ ಇರುತ್ತೆ, ಮ್ಯೂಸಿಕ್ ಡೈರೆಕ್ಟರ್ ಸೇರಿ ಒಂದು ಡಿಸಿಷನ್ ತೊಗೊಂಡಿರ್ತಾರೆ. ಇದೆಲ್ಲ ಆದ್ಮೇಲೆ ಆಡಿಯೋ ಕಂಪನಿ ಒಂದು ಡಿಸಿಷನ್ ಇರುತ್ತೆ. ಸೊ ಬರೀ ನಾವು ಮಾತ್ರ ನಾನ್ ಕೋಆಪರೇಷನ್ ಅಂದ್ರೆ ಆಗಲ್ಲ, ಇದು ನಾವೆಲ್ಲ ಸೇರಿ ಒಟ್ಟಿಗೆ ಇದೊಂದು ಡಿಸಿಷನ್ ತಗೋಬೇಕು. ಅದನ್ನ ತಗೊಳ್ಳೋಣ ಅಂತ ನೀವು ಬರೋಕ್ಕೆ ಒಂದು 10 ನಿಮಿಷಕ್ಕೆ ಮುಂಚೆ ನಮ್ಮ ಇಲ್ಲಿ ಮೀಟಿಂಗ್ ನಡೆದಿದ್ರಲ್ಲಿ ನಾವುಗಳು ಅದನ್ನ ಡಿಸ್ಕಸ್ ಮಾಡಿದೀವಿ. ಆಮೇಲೆ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿ ಚೇಂಬರ್ ಕಡೆಯಿಂದ ಏನು ಫೈನಲ್ ಡಿಸಿಷನ್ ತಗೊಂತಾರೆ, ಅನ್ಕಂಡೀಷನಲ್ ಅಪಾಲಜಿ ಬರೋವರೆಗೂ ಸದ್ಯಕ್ಕೆ ನಾವು ಇವಾಗ ಅವರನ್ನ ನಾನ್ ಕೋಆಪರೇಷನ್ ಇದರಲ್ಲಿ ಇಡಬೇಕು ಅಂತ ಅಂದ್ಬಿಟ್ಟು ಡಿಸಿಷನ್ ತಗೊಂಡಿರೋದ್ರಿಂದ ನಮ್ಮ ಸಂಘದಿಂದ ಕಂಪ್ಲೀಟ್ ಕೋಆಪರೇಷನ್ ಇದರಲ್ಲಿರುತ್ತೆ.
ಸರ್, ಈಗ ನೀವು ಯಾವ್ಯಾವ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡಿದ್ರಿ? ಸೊ ಮತ್ತೆ ಇದಕ್ಕೆ ಒಂದ್ ವೇಳೆ ಅಂದ್ರೆ ಕೆಲವರು ಬೇಕು ಅನ್ನೋಂತ ವಿಚಾರದಲ್ಲಿದ್ರೆ ಅದಕ್ಕೆ ಯಾವ ರೀತಿ ನೆಕ್ಸ್ಟ್ ನಿಮ್ಮ ಸ್ಟೆಪ್ ಇರುತ್ತೆ?
ಇಲ್ಲಿ ನಾವು ನಿನ್ನೆ ಡಿಸ್ಕಸ್ ಮಾಡಿದ್ರಲ್ಲಿ ಆಲ್ಮೋಸ್ಟ್ ಅಬೌಟ್ 85 to 90%, ನಾನು ಬರೀ ಮ್ಯೂಸಿಕ್ ಡೈರೆಕ್ಟರ್ಸ್ ಬಗ್ಗೆ ಮಾತಾಡ್ತಿಲ್ಲ. ನಮ್ಮ ಸಂಘದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ, ಮ್ಯೂಸಿಷಿಯನ್ಸ್ ಇದ್ದಾರೆ, ಸಿಂಗರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ 90% ಯಾರಿದ್ದಾರೆ ಎಲ್ಲರೂ ಇದಕ್ಕೆ ಏನು ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಮಾಡ್ಬೇಕಂತ ಹೇಳ್ತಾ ಇದ್ರೆ ಅದಕ್ಕೆಲ್ಲ ಸಪೋರ್ಟ್ ಎಲ್ಲರದ್ದು ಇದೆ.
ಅಂದ್ರೆ ಫಿಲ್ಮ್ ಚೇಂಬರ್ ಅದು ಯಾವಾಗಲೂ ಅವ್ರ ಸಂಪರ್ಕ ಇರಲ್ಲ. ಓಕೆ, ನೀವು ಬಾಂಬೆಲೆಲ್ಲ ಕೆಲಸ ಮಾಡಿದವರು. ಈ ವಿಚಾರವಾಗಿ ನಿಮ್ಮ ಮೂಲಕ ಫಿಲ್ಮ್ ಚೇಂಬರ್ ಅವರು ಸೋನು ನಿಗಮ್ ಹತ್ರ ಮಾತಾಡೋಕೆ ಏನಾದ್ರು ಮಾಡೋಕ್ಕಾಗಲ್ವೇ?
ಈಗ ಪ್ರಯತ್ನ ಮಾಡ್ಲತ್ತಲ್ಲ, ಪ್ರಯತ್ನ ಮಾಡಿದರೆ ಅವರು ಸಂಪರ್ಕಕ್ಕೆ ಸಿಗಬಾರ್ದು ಅಂದಾಗ ಏನ್ ಮಾಡೋಕ್ಕಾಗತ್ತೆ? ಈಗ ಫಾರ್ ಎಕ್ಸಾಂಪಲ್ ನಾನು ಯಾರ ಕೈಗೂ ಸಿಗಬಾರ್ದು, ನಾನೇನು ಮಾಡ್ತೀನಿ, ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೋತೀನಿ. ಹಂಗೆ ಮಾಡಿದಾಗ ಯಾರು ಬಂದು ಕಾಂಟ್ಯಾಕ್ಟ್ ಮಾಡೋಕ್ಕಾಗತ್ತೆ ನನ್ನ?
ಈಗ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದ್ದು ಅಂದ್ರೆ, ಸೋನು ನಿಗಮ್ ಹತ್ರ ಹಾಡಿಸ್ಬೇಕು ಅಂದ್ರೆ 5 ದಿವಸ, ಒಂದು ವಾರ, ಒಂದು ತಿಂಗಳು ಕಾಯ್ಬೇಕು, ಬಾಂಬೆಗೆ ಹೋಗ್ಬೇಕು, ಈ ಥರದೆಲ್ಲ ಅನುಭವಿಸಿದ್ದಾರೆ ನಿರ್ಮಾಪಕರೆಲ್ಲ. ಹೆಂಗೆ ಅವರು ಹಾಡ್ಸೋ ಪ್ರೊಸೀಜರ್ ಹೆಂಗೆ?
ಅದು ಏನಂದ್ರೆ ಒಂದು ತಿಂಗಳು ಕೆಲಸಲಿ ಕಾಯ್ಬೇಕಾಗುತ್ತೆ. ಅದು ಒಂದೊಂದ್ಸಲಿ ನಿಜವಾಗ್ಲೂ ಒಂದು ರೀಸನ್ ಇರ್ಬೋದು. ಯಾಕಂತಂದ್ರೆ as a singer, as a performer ಅವ್ರು ಯಾವುದೋ ಒಂದು ಪ್ರೋಗ್ರಾಮ್ ಹೋಗಿರ್ಬೋದು, ಅದರಿಂದನೂ ಆಗುತ್ತೆ. ಅದು ನಾವು ಹೇಳೋಕ್ಕಾಗಲ್ಲ, ನಾವು ಕರೆದ ತಕ್ಷಣ ಅವ್ರು ಬಂದು ಹಾಡಬೇಕು ಅಂತ ನಾವು ಕೇಳೋಕ್ಕೂ ಆಗಲ್ಲ. ಆದರೆ ನಾನು ಇಂಥ ಟೈಮಿಗೆ ಬರ್ತೀನಿ ಅಂತ ಹೇಳಿ ಬರದೆ 1 ಗಂಟೆ 2 ಗಂಟೆ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ, ಟ್ರಾಫಿಕಲ್ಲಿ ಆಗ್ಬೋದು. ಇದನ್ನು ಮೀರಿ ಕೆಲವು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ನಮ್ಮ ಪ್ರೊಡ್ಯೂಸರ್ಗಳು ಡೈರೆಕ್ಟರ್ಗಳಲ್ಲಿ ಹೋಗಿ ಅನುಭವಿಸಿದ್ದಾರೆ. 8 ಅವರ್ಸ್ 10 ಅವರ್ಸ್ ಕಾಯಿಸಿರೋ ಸಿಚುವೇಶನ್ ಕೂಡ ಇದೆ.
ಸೋನು ನಿಗಮ್ ಅವರಿಂದನೇ.
ಅಲ್ಲ, ಇದು ಆಗುತ್ತೆ. ಅಂದ್ರೆ ಬರೀ ಸೋನು ನಿಗಮ್ ಅಂತ ಹೇಳ್ತಾ ಇಲ್ಲ, ಬರೀ ಸೋನು ನಿಗಮ್ ಅವರನ್ನ ನಾನು ಹೇಳ್ತಾ ಇಲ್ಲ.
ಎಲ್ಲ ಯಾವುದೇ ಒಬ್ಬ ಟೆಕ್ನಿಷಿಯನ್ ಅಂತಲ್ಲ.